ನಮಸ್ಕಾರ, ನಾನು ನವಿತಾ ಜೈನ್. ಪಡಿತರ ಕಿಟ್ಗಾಗಿ ಕೇಂದ್ರ ಸಚಿವರ ಕಚೇರಿಗೆ ಮುತ್ತಿಗೆಯನ್ನ ಹಾಕಲಾಗಿದೆ. ಪಡಿತರ ಕಿಟ್ ಪಡೆಯಲು ಮುಗಿಬಿದ್ದಿದ್ದಾರೆ ಮಹಿಳೆಯರು. ಕೇಂದ್ರ ಸಚಿವ suresh angadi ಕಚೇರಿಯಲ್ಲಿ ಈ ಘಟನೆ ನಡೆದಿದೆ. ಪಡಿತರ ಕಿಟ್ಗಾಗಿ ಕೇಂದ್ರ ಸಚಿವರ ಕಚೇರಿಗೆ ಮುತ್ತಿಗೆಯನ್ನ ಹಾಕಿದ್ದಾರೆ. ಪಡಿತರ ಕಿಟ್ ಪಡೆಯೋದಕ್ಕೆ ಮಹಿಳೆಯರು ಮುಗಿಬಿದ್ದಂತಹ ಘಟನೆ ನಡೆದಿರೋದು ಕೇಂದ್ರ ಸಚಿವ suresh angadi ಅವರ ಕಚೇರಿಯಲ್ಲಿ. ಸಾಮಾಜಿಕ ಅಂತರ ಮರೆತು ಮಹಿಳೆಯರು ಮುಗಿಬಿದ್ದಿದ್ದಾರೆ. ಮಹಿಳೆಯರ ಗುಂಪನ್ನ ಚದುರಿಸೋದಕ್ಕೆ ಪೊಲೀಸರು ಹರ ಸಾಹಸ ಪಡಬೇಕಾಯ್ತು. ಗುರುತಿನ ಚೀಟಿ ಹಿಡಿದು ಸೇರಿದ್ರು ಮಹಿಳೆಯರು. belagavi ಯ ಚೆನ್ನಮ್ಮ ಸರ್ಕಲ್ನಲ್ಲಿರುವ ಕೇಂದ್ರ ಸಚಿವ suresh angadi ಕಚೇರಿಯಲ್ಲಿ ಮಹಿಳೆಯರು ಮುಗಿಬಿದ್ದ ಇರುವಂತಹ ದೃಶ್ಯಗಳನ್ನ ಗಮನಿಸಬಹುದು. ಸಾಮಾಜಿಕ ಅಂತರವನ್ನೇ ಮರೆತು ಅಲ್ಲಿ ಮಹಿಳೆಯರು ಮುಗಿಬಿದ್ದಿರುವಂತಹ ಘಟನೆಯ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಮಹಿಳೆಯರ ಗುಂಪನ್ನ ಚದುರಿಸೋದಕ್ಕೆ ಪೊಲೀಸರು ಅಲ್ಲಿ ಹರಸಾಹಸ ಪಡಬೇಕಾಯ್ತು. ಗುರುತಿನ ಚೀಟಿಯನ್ನ ಹಿಡಿದು ಮಹಿಳೆಯರು ಸೇರಿದ್ರು. ಇದು belagavi ಯ ಚೆನ್ನಮ್ಮ ಸರ್ಕಲ್ ನಲ್ಲಿರುವ ಕೇಂದ್ರ ಸಚಿವ ಸುರೇಶ್ ಅಂಗಡಿಯ ಕಚೇರಿಯ ಮುಂಭಾಗ ಒಂದು ನಡೆದಿರುವಂತಹ ಘಟನೆ. ಉಚಿತ ಪಡಿತರ ಕಿಟ್ ಪಡೆಯೋದಕ್ಕೆ ಮತ್ತೆ suresh angadi ಕಚೇರಿಗೆ ಮಹಿಳೆಯರು ಮುತ್ತಿಗೆಯನ್ನ ಹಾಕ್ತಾರೆ. ಸಾಮಾಜಿಕ ಅಂತರವನ್ನ ಮರೆತು ಅಲ್ಲಿ ಗುಂಪು ಗುಂಪಾಗಿ ಸೇರಿದ್ರು ಮಹಿಳೆಯರು. ಉಚಿತ ಪಡಿತರ ಕಿಟ್ ಪಡೆಯೋದಿಕ್ಕೆ ಮಹಿಳೆಯರು ಯಾವ ರೀತಿಯಾಗಿ ಸೇರಿದ್ರು, ಜನಜಂಗುಳಿ ಯಾವ ರೀತಿಯಾಗಿತ್ತು, ಪೊಲೀಸರು ಯಾವ ರೀತಿಯಾಗಿ ಅವರನ್ನ ಚದುರಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಎಲ್ಲ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ರಾಜ್ಯ ಕಾರ್ಮಿಕ ಇಲಾಖೆಯಿಂದ ಕಿಟ್ ಅನ್ನ ತರಿಸಿ suresh angadi ವಿತರಿಸಿದ್ರು. ಬೆಳಗ್ಗೆ ನೋಂದಣಿಯನ್ನ ಮಾಡಿಸಿದವರಿಗೆ ಈ ಒಂದು ಕಿಟ್ ಅನ್ನ suresh angadi ವಿತರಿಸಿದ್ದು. ಮಧ್ಯಾಹ್ನದ ಬಳಿಕ ಮತ್ತೆ ಕಿಟ್ ಪಡೆಯೋದಕ್ಕೆ ಮಹಿಳೆಯರು ಅಲ್ಲಿ ಮುತ್ತಿಗೆಯನ್ನ ಹಾಕ್ತಾರೆ. ಕೈಯಲ್ಲಿ ತಮ್ಮ ಗುರುತಿನ ಚೀಟಿಯನ್ನ ಹಿಡಿದು ಕಚೇರಿ ಆವರಣದಲ್ಲಿ ಮಹಿಳೆಯರು ಸೇರ್ತಾರೆ. ಕೆಲ ದಿನಗಳ ಹಿಂದೆ ಕೂಡ ಉಚಿತ ಪಡಿತರ ಕಿಟ್ಗಾಗಿ ಮಹಿಳೆಯರು ಮುತ್ತಿಗೆ ಹಾಕಿದಂತಹ ಘಟನೆಯನ್ನ ಕೂಡ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದು. ಸೊ ಸಾಮಾಜಿಕ ಅಂತರವೇ ಅಲ್ಲಿ ಇಲ್ಲ. ಸಾಮಾಜಿಕ ಅಂತರ ಇಲ್ಲದೆ ಗುಂಪು ಗುಂಪಾಗಿ ಅಲ್ಲಿ ಜನ ಸೇರ್ತಾರೆ. ಪಡಿತರ ಕಿಟ್ ಅನ್ನ ಪಡೆಯೋದಕ್ಕೆ, ಉಚಿತ ಪಡಿತರ ಕಿಟ್ ಪಡಿಬೇಕು ಅನ್ನುವಂತಹ ಕಾರಣಕ್ಕಾಗಿ ಅಲ್ಲಿ ಸಾಮಾಜಿಕ ಅಂತರವನ್ನೇ ಮರೆತು ಜನ ಅಲ್ಲಿ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. suresh angadi ಕಚೇರಿಯಲ್ಲಿ ಯಾವ ರೀತಿಯಾಗಿ ಜನ ಜಂಗುಳಿ ನಿರ್ಮಾಣ ಆಗಿತ್ತು ಅನ್ನೋದನ್ನ ಕೂಡ ನೋಡಬಹುದು. ಪೊಲೀಸರು ಸಾಕಷ್ಟು ಹರಸಾಹಸ ಪಡಬೇಕಾಯ್ತು ಇವರನ್ನೆಲ್ಲ ಚದುರಿಸೋದಿಕ್ಕೆ. ಯಾವುದೇ ರೀತಿಯಾದಂತಹ ಕ್ರಮಗಳು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಲ್ಲಿ. ಅಂದ್ರೆ ಸಾಮಾಜಿಕ ಅಂತರ ಆಗಿರಬಹುದು ಅಥವಾ ಅಲ್ಲಿದ್ದಂತಹ ಜನರು ಯಾವ ರೀತಿಯಾಗಿ ಮೇಂಟೈನ್ ಮಾಡುವಂತಹ ಪರಿಸ್ಥಿತಿಯಲ್ಲೇ ಇಲ್ಲ ಅನ್ನೋದನ್ನ ನೋಡಬಹುದು. ಗುಂಪು ಗುಂಪಾಗಿ ಎಲ್ಲ ಜನ ಎಲ್ಲ ಸೇರಿರೋದನ್ನ ನೀವು ನೋಡ್ತಾ ಇದ್ದೀರಾ. ಇದು belagavi ಯಲ್ಲಿ ನಡೆದಿರುವಂತಹ ಘಟನೆ. ಕೇಂದ್ರ ಸಚಿವರ ಕಚೇರಿಗೆ ಮುತ್ತಿಗೆಯನ್ನ ಹಾಕಿದ್ರು ಮಹಿಳೆಯರು. ಇವೆಲ್ಲದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಸಾಮಾಜಿಕ ಅಂತರವನ್ನೇ ಮರೆತು ಅಲ್ಲಿ ಮಹಿಳೆಯರು ಯಾವ ರೀತಿಯಾಗಿ ಮುಗಿಬಿದ್ರು ಅನ್ನುವಂಥ ದೃಶ್ಯವನ್ನ ನೋಡಿದ್ವಿ. ಇದ್ರ ಬಗ್ಗೆ ಏನಾದ್ರೂ ಅವರನ್ನ ಎಚ್ಚರಿಸುವಂತಹ ಕೇಂದ್ರ ಸಚಿವರು ಇದ್ರ ಬಗ್ಗೆ ಏನಾದ್ರೂ ಮಾತನಾಡಿದ್ರ ಅನಂತರ ಹೇಗೆ ಅಂತ? ಈಗಲೂ ಅದೇ ಪರಿಸ್ಥಿತಿ ಇದೆಯಾ ಚಂದ್ರಕಾಂತ್?
ನವಿತಾಜ್, ಏನಂದ್ರೆ ಸದ್ಯ ಈಗ belagavi ಯ ಏನು ಚೆನ್ನಮ್ಮ ವೃತ್ತದಲ್ಲಿ ಬರ್ತಕ್ಕಂತ ನಾವು ಏನು suresh angadi ಅವರ ಕಚೇರಿ ಬಳಿದ್ದೇವೆ. ಇಲ್ಲಿ ನೋಡಬಹುದು ಕಚೇರಿಯ ದೃಶ್ಯ. ಸದ್ಯ ಏನು ಅಂತಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಮಹಿಳೆಯರು ಇಲ್ಲಿ ಆಗಮಿಸಿದ್ದಾರೆ. ಪ್ರಮುಖವಾಗಿ belagavi ಯ ವಡಗಾವಿ, ಶಹಾಪುರ ಸೇರಿದಂತೆ ಬಡಾವಣೆಯ ಜನ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಏನು ಕಿಟ್ ಕೊಡ್ತಾರೆ ಅಂತ ಮಾಹಿತಿ ಇತ್ತು. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬಂದ್ ಸೇರಿದ್ದಾರೆ. ಸಾಮಾಜಿಕ ಅಂತರವನ್ನ ಮರೆತು ಜನ ಕ್ಯೂನಲ್ಲಿ ನಿಂತಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಅಂತಂದ್ರೆ ಕಳೆದ ಒಂದು ವಾರಗಳ ಹಿಂದೆಲೂ ಕೂಡ ಇದೇ ರೀತಿಯ ದೃಶ್ಯ ಇನ್ನೂ ಒಂದು ಸೃಷ್ಟಿಯಾಗಿತ್ತು. ಇಲ್ಲಿ ಈಗ ಮತ್ತೆ ಅದೇ ರೀತಿ ವಾತಾವರಣ ಸೃಷ್ಟಿಯಾಗಿದೆ. ಏನೋ belagavi ಯ ಚೆನ್ನಮ್ಮ ವೃತ್ತದ ಬಳಿ ಕೇಂದ್ರ ಸಚಿವ suresh angadi ಅವರ ಕಚೇರಿ ಇದೆ. ಕಚೇರಿಯಲ್ಲಿ ಕಳೆದ ದಿನಗಳ ಹಿಂದೆ ಹೆಸರನ್ನ ನಮೂದನೆ ಮಾಡಿಕೊಳ್ಳಲಾಗಿತ್ತು. ಯಾರೆಲ್ಲ ಫಲ ಏನು ಕಿಟ್ ಅವಶ್ಯಕತೆ ಇದೆ ಅವರ ಹೆಸರನ್ನ ಪಡೆದು ನಂತರ ಏನು ಅಂತಂದ್ರೆ ಈಗ ಏನು ಕೇವಲ ಎರಡು ಸಾವಿರ ಕಿಟ್ಗಳನ್ನು ಹೊತ್ತಂತ ಒಂದು ಲಾರಿ ಬಂದ್ ನಿಂತಿದೆ ಅಂತಕ್ಕಂಥ ಮಾಹಿತಿ ತಿಳಿದಂತ ಸಾವಿರಾರು ಜನ ಇತ್ತ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಅವರ ಆಧಾರ್ ಕಾರ್ಡ್ ಅನ್ನ ತಂದು ಏನು ಕಿಟ್ ಅನ್ನ ಪಡೆದುಕೊಳ್ತಿದ್ದಾರೆ. ಈ ಸಂದರ್ಭದಲ್ಲಿ ಏನಂದ್ರೆ ಸಾಮಾಜಿಕ ಅಂತರ ಮತ್ತು ಏನು ಕೇಂದ್ರ ಸಚಿವರಿಗೆ ಮುತ್ತಿಗೆ ಹಾಕುವಂತ ಪ್ರತಿ ಏನು ಇದನ್ನು ನಡೀತು. ಜೊತೆಗೆ ಏನು ಅಂತಂದ್ರೆ ರಾಣಿ ಚೆನ್ನಮ್ಮ ಪಡೆಯ ಪೊಲೀಸರು ಕೂಡ ಕೆಲವರ ಮೇಲೆ ಲಾಠಿಯನ್ನ ಬೀಸಿದ್ದಾರೆ. ನೀವು ನೋಡಬಹುದು ಒಳಗಡೆ ಯಾವ ರೀತಿ ಜನ ಇದ್ದಾರೆ ಅಂತ ಹೇಳಿ. ನೂರಾರು ಸಂಖ್ಯೆಯಲ್ಲಿ ಜನ ಈಗ ಗೇಟ್ ನ ಒಳಗಡೆ ಇರ್ತಕ್ಕಂಥದ್ದು. ಈಗ ಪೊಲೀಸರು ಸದ್ಯ ನಿಭಾಯಿಸಿದ್ರೆ ಸಾಮಾಜಿಕ ಅಂತರ ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ ನವಿತಾ ಜೈನ್. ಇದು ಏನು ಅಂತಂದ್ರೆ ಲಾಕ್ ಡೌನ್ ನಿಂದ ಆಗಿರ್ತಕ್ಕಂಥದ್ದು ಎಫೆಕ್ಟ್ ಗೆ ಒಂದು ದೊಡ್ಡ ಕೈಗನ್ನಡಿಯಾಗಿದೆ. ಯಾಕಂದ್ರೆ belagavi ಯ ಏನು ವಡಗಾವಿ ಭಾಗದಲ್ಲಿ ಅತಿ ಹೆಚ್ಚು ನೇಕಾರರೇ ಇದ್ದು, ನೇಕಾರರು, ಸಣ್ಣ ನೇಕಾರರು ಮತ್ತು ನೇಕಾರಿಕೆಯನ್ನು ನಂಬಿಕೊಂಡು ಕೂಲಿ ಕಾರ್ಮಿಕರಿದ್ದವರೆಲ್ಲರೂ ಕೂಡ ದೊಡ್ಡ ಪರಿಣಾಮ ಬೀರಿದೆ ಈ ಒಂದು ಲಾಕ್ ಡೌನ್ ಇಂದ. ಹೀಗಾಗಿ ನೂರಾರು ಸಂಖ್ಯೆಯಲ್ಲಿ ಜನ ಮಹಿಳೆಯರು ಆಹಾರದ ಕಿಟ್ಗಾಗಿ ಮುಗಿ ಬೀಳ್ತಾ ಇದ್ದಾರೆ. ನೀವು ನೋಡಬಹುದು, ಇನ್ನು ಒಂದು ಐದ್ನೂರಕ್ಕೂ ಹೆಚ್ಚು ಜನ ಈ ರೀತಿ ಕ್ಯೂ ನಲ್ಲಿ ನಿಂತಿದ್ದಾರೆ. ಜೊತೆಗೆ ಏನೋ ಈ ಒಂದು ಕಾಂಪೌಂಡ್ ನ ಒಳಗಡೆ ಇನ್ನು ಇನ್ನೂರಕ್ಕೂ ಹೆಚ್ಚು ಜನ ಇದ್ದಾರೆ. ಜೊತೆಗೆ ಆಗ್ಲೇ ಏನು ಅಂತಂದ್ರೆ ಇನ್ನು ಪೊಲೀಸರು ಬರೋಕ್ ಮುಂಚೆ ಕಾಂಪೌಂಡ್ ಅನ್ನು ಹಾರಿ ಅನೇಕರು ಕೂಡ ಒಳಗಡೆ ಹೋಗಿರ್ತಕ್ಕಂಥದ್ದು. ಇದು belagavi ಯ ಏನೋ ಕೇಂದ್ರ ಸಚಿವ suresh angadi ಅವರ ಕಚೇರಿ ಬಳಿ ಅಂತ ಬಳಿ ಅಂತ ದೃಶ್ಯ ಏನು ಅಂತಂದ್ರೆ ಕಳೆದ ಕೆಲ ದಿನಗಳ ಹಿಂದೆಯೂ ಕೂಡ ಇದೇ ರೀತಿ ವಾತಾವರಣ ಇಲ್ಲಿ ಸೃಷ್ಟಿಯಾಗಿತ್ತು. ಹೆಸರನ್ನ ಯಾರು ಬರ್ಸಿದ್ದಾರೆ ಅವರಿಗೆ ಈಗ ಸದ್ಯ ಕಿಟ್ ಕೊಡುವಂತದ್ದು ನಡೀತಾ ಇದೆ. ಇನ್ನು ಕಾರ್ಮಿಕರು ಕಿಟ್ ಕೊಡ್ತಿದ್ದಾರೆ. ಜೊತೆಗೆ ಇದನ್ನ ನೋಡಕ್ಕೆ ಕೂಡ ಅಂದ್ರೆ ಈ ಮಹಿಳೆಯರು ಒಳಗಡೆ ಬಂದಿದ್ದು, ಇನ್ನು ಅನೇಕ ಪುರುಷರು ಹೊರಗಡೆ ನಿಂತು ಈ ದೃಶ್ಯವನ್ನು ನೋಡ್ತಾ ಇದ್ದಾರೆ. ನೀವು ನೋಡಬಹುದು ಈ ಕಾಂಪೌಂಡ್ ನ ಒಳಗಡೆ ಇರ್ತಕ್ಕಂಥದ್ದು. ಬೆಳಗ್ಗೆಯಿಂದಲೂ ಕೂಡ ಇಲ್ಲಿ ಜನ ಸೇರಿದ್ದಾರೆ. ಏನು ಯಾವಾಗ ಕಿಟ್ ವಿತರಣೆ ಆರಂಭ ಆಗಿತ್ತು ಅಲ್ಲಿಂದ ಜನಸಂಖ್ಯೆ ಹೆಚ್ಚಾಯಿತು. ಹೀಗಾಗಿ ನಿಭಾಯಿಸಕ್ಕೆ ಈಗ ಸದ್ಯ ಪೊಲೀಸರು ಹರಸಾಹಸನ ಪಡ್ತಾ ಇದ್ದಾರೆ. ನೋಡಬಹುದು ನೀವು, ಇನ್ನೂರಕ್ಕೂ ಹೆಚ್ಚು ಜನ ಈ ಒಂದು ಕಾಂಪೌಂಡ್ ನಲ್ಲಿ ಇದ್ದಾರೆ. ನಾ ಮುಂದು ನೀ ಮುಂದು ಅಂತ ಹೇಳಿ ಕಿಟ್ ಪಡೆಯಕ್ಕೆ ಮುಗಿ ಬಿದ್ದಿರ್ತಕ್ಕಂಥದ್ದು. belagavi ಯ ವಡಗಾವಿ ಭಾಗದ ನೇಕಾರರು ಇಷ್ಟು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂದು ಸೇರಿದ್ದಾರೆ. ನವಿತಾ ಜೈನ್.
ಚಂದ್ರಕಾಂತ್ ಸುಗಂಧಿ, ಈ ರೀತಿಯಾಗಿ ಜನ ಸೇರ್ತಾರೆ ಅನ್ನುವಂತಹ ಬಗ್ಗೆ ಯಾವುದೇ ಕಲ್ಪನೆ ಇರ್ಲಿಲ್ವಾ? ಅಲ್ಲಿ ಯಾವುದೇ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡ್ಲಿಲ್ವಾ? ಸಾಮಾಜಿಕ ಅಂತರವನ್ನ ಕಾಪಾಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಆಗಿರ್ಬೋದು ಅಥವಾ ವ್ಯವಸ್ಥಿತವಾಗಿ ಮಾಡೋದಕ್ಕೆ ಆಗಿಲ್ವಾ ಹೇಗೆ ಅಂತ ಹೇಳಿ.
ನವಿತಾ ಜೈನ್, ಮೊದಲು ಏನಂದ್ರೆ ಕಿಟ್ ಆರಂಭ ಕೊಡಕ್ ಆರಂಭ ಮಾಡಿದ್ರೆ ಕೆಲವೇ ಜನ ಇರ್ತಾರೆ. ಈ ಮಾಹಿತಿ ತಕ್ಷಣ ತಿಳಿದ ತಕ್ಷಣ ಅಲ್ಲಿನ ಜನ ಬರಕ್ ಆಗಮಿಸ್ತಾರೆ. ಇದು ನಿಭಾಯಿಸಕ್ಕೆ ಇಲ್ಲಿನ ಪೊಲೀಸರಿಗೆ ಕಷ್ಟವಾಗಿದೆ. ನೋಡ್ಬೋದು ನೀವು, ಏನೋ suresh angadi ಅವರ ಕಚೇರಿಯ ಕಾಂಪೌಂಡ್ ಇದು. ಕಾಂಪೌಂಡ್ ಒಳಗಡೆ ಎಷ್ಟು ಜನ ಇದ್ದಾರೆ ಇನ್ನು ಅಂತೇಳಿ ಇವರು ಮೋಸ್ಟ್ಲಿ ಅಂದ್ರೆ ಮಧ್ಯಾಹ್ನದಿಂದಲೂ ಕೂಡ ಇವರು ಕಿಟ್ಗಾಗಿ ಇಲ್ಲಿ ಕಾಯ್ತಾ ಇದ್ದಾರೆ. ಇನ್ನು ಆಧಾರ್ ಕಾರ್ಡ್ ಅನ್ನ ಜೆರಾಕ್ಸ್ ಅನ್ನ ಹಿಡಿದು ಈ ರೀತಿ ಕಿಟ್ಗಾಗಿ ಕಾಯ್ತಿರ್ತಕ್ಕಂಥದ್ದು. ಬೆಳಗ್ಗೆ ಏನು ಕಳೆದ ಕೆಲ ದಿನಗಳಿಂದಲೂ ಕೂಡ ಇದೇ ರೀತಿ ಸ್ಥಿತಿ ಇಲ್ಲಿ ನಿರ್ಮಾಣವಾಗಿತ್ತು. ಆ ಸಂದರ್ಭದಲ್ಲಿ ಪೊಲೀಸರು ಪರಿಸ್ಥಿತಿಯನ್ನ ನಿಭಾಯಿಸಿದ್ರು. ಆದ್ರೆ ಈ ಬಾರಿ ಅದು ಕಷ್ಟವಾಗಿದೆ. ಯಾಕಂದ್ರೆ ಕಳೆದ ಬಾರಿ ಕಿಟ್ ಇರಲಿಲ್ಲ, ಕೇವಲ ವದಂತಿ ಇತ್ತು. ಆದ್ರೆ ಈ ಬಾರಿ ಕಿಟ್ ಇದೆ, ಕಿಟ್ ಅನ್ನ ತಗೊಂಡೇ ಹೋಗ್ತೀನಿ ಅಂತೇಳಿ ನೂರಾರು ಸಂಖ್ಯೆಯಲ್ಲಿ ಜನ ಬಂದಿರತಕ್ಕಂಥದ್ದು. ಒಂದು ಲಾರಿಯಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಕಿಟ್ಗಳು ಈಗಾಗಲೇ ಇದೇ ಒಂದು ಸಾವಿರಕ್ಕೂ ಹೆಚ್ಚು ವಿತರಣೆ ಆಗಿದ್ದು, ಈಗ ಸಿಗುತ್ತೋ ಇಲ್ಲೋ ಆತಂಕದಲ್ಲಿ ಜನ ಇಲ್ಲಿ ಸೇರಿದ್ದಾರೆ. ನವಿತಾ ಜೈನ್,
ಪ್ರತಿದಿನ ಪಾಸಿಟಿವ್ ಆಗುವಂತಹ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಸುಗಂಧಿ. belagavi ಯಲ್ಲೂ ಕೂಡ ಒಂದು ರೀತಿಯ ಆತಂಕ ಇದೆ ಇನ್ನೂ ಕೂಡ. ಇಂತಹ ಸಂದರ್ಭದಲ್ಲಿ ಜನರಿಗೆ ಆಗಿರ್ಬೋದು ಈ ತರದ ಒಂದು ನಾವೇ ಸಾಮಾಜಿಕ ಅಂತರವನ್ನ ಕಾಪಾಡ್ಕೊಳ್ಬೇಕು ಅಥವಾ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು ಅನ್ನುವಂತಹ ಸಾಮಾನ್ಯರ ಒಂದು ಅಂತ ಆ ಒಂದು ಯೋಚನೆ ಕೂಡ ಬರ್ತಾ ಇಲ್ವಾ ಅಲ್ಲಿ ಹೇಗೆ ಅಂತ ಹೇಳಿ. ಹಾಗೇನೆ ಕೇಂದ್ರ ಸಚಿವರು ಇದ್ರ ಬಗ್ಗೆ ಏನು ಮಾತನಾಡ್ಲಿಲ್ವಾ? ಈ ತರ ಆಗ್ತಾ ಇದೆ, ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿ ಅಂತ ಕಾರ್ಯಕರ್ತರಿಗೂ ಏನು ಹೇಳಲಿಲ್ವಾ ಅಲ್ಲಿ?
ಎಲ್ರಿಗೂ ಕಿಟ್ ಸಿಗುತ್ತೆ, ನೀವು ಮನೆಗೆ ಹೋಗಿ ನಿಮ್ಮ ಮನೆಗೆ ತಲುಪಿಸ್ತೀವಿ ಅಂತೇಳಿ ಆಗ್ಲೇ suresh angadi ಅವರು ಕಚೇರಿಯಿಂದ ಹೊರಗಡೆ ಬಂದು ಹೇಳಿದ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ನೂರಾರು ಸಂಖ್ಯೆಯಲ್ಲಿ ಜನ ಬಂದಿದ್ರಿಂದ ಇದು ನಿಭಾಯಿಸಕ್ಕೆ ಕಷ್ಟವಾಗಿದೆ ನವಿತಾ ಜೈನ್. belagavi ಯಲ್ಲಿ ಒಂದು belagavi ಜಿಲ್ಲೆ ಒಂದರಲ್ಲಿ ಎರಡ್ನೂರ ಮೂವತ್ತೊಂದು ಕೊರೋನಾ ಪಾಸಿಟಿವ್ ಕೇಸ್ ಇರ್ತಕ್ಕಂಥದ್ದು. ದಿನದಿಂದ ದಿನಕ್ಕೆ ಇಲ್ಲಿ ಆತಂಕ ಹೆಚ್ಚಾಗಿದೆ. ಅಷ್ಟಾದ್ರೂ ಕೂಡ ಆ ಜನ ಏನು ಆಹಾರದ ಕಿಟ್ಗಾಗಿ ಈ ರೀತಿ ಸಾಮಾಜಿಕ ಅಂತರವನ್ನ ಮರೆತು ಆ ಒಂದೆಡೆ ಸೇರಿರ್ತಕ್ಕಂಥದ್ದು ನಿಜಕ್ಕೂ ಏನು ಅಂತಂದ್ರೆ ಇದು ಪೊಲೀಸರಿಗೂ ಕೂಡ ಈಗ ಸವಾಲಾಗಿದೆ. ಈಗ ನೋಡ್ಬೋದು ಇನ್ನೂ ಇನ್ನೂ ಸುಮಾರು ಜನ ಇದ್ದಾರೆ. ಇದು ಕಾಂಪೌಂಡ್ ಮತ್ತು ಹೊರಗೆ ಮತ್ತು ಒಳಗೆ ಅಷ್ಟೇ ಅಲ್ಲ, ಇದು ಇವ್ರನ್ನ ಕರೆದುಕೊಂಡು ಹೋಗೋಕೆ ಕೂಡ ಬಂದಿರತಕ್ಕಂಥ ಜನ ಇಲ್ಲಿ ಇದ್ದಾರೆ. ಏನು ಐನೂರಕ್ಕೂ ಹೆಚ್ಚು ಜನ ಸದ್ಯ ಇರ್ತಕ್ಕಂಥದ್ದು. ಏನೋ ಕಿಟ್ಗಳು ಕೆಲವೇ ಇರೋದ್ರಿಂದ, ಅಂದ್ರೆ ಕಾರ್ಮಿಕ ಇಲಾಖೆಯಿಂದ ಈ ಕಿಟ್ಗಳೇನು ವಿತರಣೆ ಆಗ್ತಿದೆ, ಕೆಲವೇ ಕಿಟ್ಗಳಿರೋದ್ರಿಂದ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದಾರೆ. ಇದು ಗೊಂದಲಕ್ಕೆ ಕಾರಣವಾಗಿದೆ ನವಿತಾ ಜೈನ್. ಜೊತೆಗೆ ಏನಂತಂದ್ರೆ ಈಗ belagavi ಯ ಖಡೆ ಬಜಾರ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸೇರಿದಂತೆ ಅನೇಕ ಅಧಿಕಾರಿಗಳು ಸ್ಥಳದಲ್ಲೇ ಬಿಡುಬಿಟ್ಟಿದ್ದು ಎಲ್ಲರನ್ನೂ ಒಬ್ಬೊಬ್ಬರಾಗಿ ಕಳಿಸಿ ಈಗ ಕಿಟ್ಗಳನ್ನ ಕೊಳ್ಳಾಗುತ್ತೆ. ಇನ್ನು ಇನ್ನೂ ಇನ್ನೂ ಜನ ಬರ್ತಾ ಇದ್ದಾರೆ. ಯಾಕಂದ್ರೆ ವಡಗಾವಿ ಭಾಗದಲ್ಲಿ ನೂರಾರು ಜನ ಏನೋ ನೇಕಾರರ ಕುಟುಂಬಗಳಿದೆ, ಅವರೆಲ್ಲರೂ ಕೂಡ ಈಗ ಬರ್ತಕ್ಕಂಥ ನೀವು ನೋಡಬಹುದು. ಕ್ಯೂ ಅಲ್ಲಿ ಒಬ್ಬೊಬ್ಬರೇ ಅವರು ಆಧಾರ್ ಕಾರ್ಡ್ ಅನ್ನ ತಂದು ಆ ಕಿಟ್ ಅನ್ನ ಪಡೆದುಕೊಳ್ತಿದ್ದಾರೆ. ನವಿತಾ ಜೈನ್, ಏನೋ ಈ ಒಂದು suresh angadi ಅವರ ಕಚೇರಿ ಪಕ್ಕದಲ್ಲಿ ಇಷ್ಟೊಂದು ಜನ ಸೇರಿದ್ರಿಂದ ಈಗ ಏನು ಅಂತಂದ್ರೆ ಗೊಂದಲಕ್ಕೆ ಕಾರಣವಾಗಿದೆ. ಏನೋ belagavi ಯ ಪ್ರಮುಖ ರಸ್ತೆ ಅಂದ್ರೆ ಡಿ ಸಿ ಕಚೇರಿ ಪಕ್ಕದಲ್ಲೇ ಈ ಒಂದು ಏನು ಕೇಂದ್ರ ಸಚಿವರ ಕಚೇರಿ ಇರೋದ್ರಿಂದ ಈಗಾಗಲೇ ನೂರಾರು ಜನ ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ ನವಿತಾ ಜೈನ್.
ಚಂದ್ರಕಾಂತ್ ಸುಗಂಧಿ, ಇಷ್ಟೊಂದು ಜನ ಇದ್ದಾರೆ ಅಲ್ಲಿ, ಈಗ ಅವ್ರನ್ನ ಅಟ್ಲೀಸ್ಟ್ ಒಂದು ಹೋಗಿ ನಾವು ನಿಮ್ಮ ಮನೆಗೆ ಕಳುಹಿಸ್ತೀವಿ, ಈಗ ಯಾರು ಬೇಡ ಇಲ್ಲಿ ಇಷ್ಟೊಂದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಕಳುಹಿಸುವಂತಹ ಪ್ರಯತ್ನ ಮಾಡಬಹುದಾ? ಪೊಲೀಸರು ಏನ್ ಮಾಡ್ತಿದ್ದಾರೆ ಈಗ? ಪೊಲೀಸರು ಹರಸಾಹಸ ಪಡ್ತಾ ಇದ್ರೆ ಅವ್ರನ್ನ ಕಳಿಸೋದಕ್ಕೆ, ಬಟ್ ಕೇಳ್ತಾ ಇಲ್ವಾ ಹೇಗೆ ಅಂತ ಬೇರೆ ಏನಾದ್ರು ಕ್ರಮಗಳನ್ನ ಕೈಗೊಳ್ಳುವಂತ ಪ್ರಯತ್ನ ಮಾಡ್ತಿದಾರಾ ಅಲ್ಲಿ?
ಹೌದು ನವಿತಾ ನವಿತಾ ಜೈನ್, ಖಂಡಿತವಾಗ್ಲೂ ಈಗ ಸದ್ಯ ಪೊಲೀಸರು ಏನು ಈ ಪರಿಸ್ಥಿತಿಯನ್ನು ನಿಭಾಯಿಸಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದ್ರೆ ಜನ ನಿಮ್ಮ ಮನೆಗೆ ತಲುಪಿಸ್ತೀವಿ ಅಂದ್ರೆ ಯಾರೊಬ್ರು ಕೂಡ ಇದಕ್ಕೆ ಕೇಳಕ್ಕೆ ತಯಾರಾಗಿಲ್ಲ. ಯಾಕಂದ್ರೆ ಅವ್ರಿಗಾಗ್ಲೇ ಹೆಸರನ್ನ ನಮೂದು ಮಾಡಿದ್ದಾರೆ ಈ ಒಂದು ಪಟ್ಟಿಯಲ್ಲಿ. ಈಗಾಗಲೇ ನಮ್ಗೆ ಇಲ್ಲೇ ನಮಗೆ ಕಿಟ್ ಕೊಡಿ ಅಂತ ಹೇಳಿ ಹೇಳಿದರೆ ಕೇವಲ ನಾಲ್ಕುನೂರಿಂದ ಐವತ್ ನೂರು ಜನ ಏನು ಇನ್ನೊಂದು ಕಿಟ್ ಪಡೆಯಕ್ಕೆ ನಮ್ಮ ಹೆಸರನ್ನ ನಮೂದು ಮಾಡಿದ್ರು.
ಎಸ್, ಹಾಗೆ ಹಾಗೆ ಸಂಪರ್ಕದಲ್ಲಿ ಚಂದ್ರಕಾಂತ್ ಸುಗಂಧಿ ನಮ್ ಜೊತೆಗೆ ಮಾತನಾಡೋದಕ್ಕೆ ಸ್ವತಃ suresh angadi ಅವರೇ ಫೋನ್ ಸಂಪರ್ಕದಲ್ಲಿದ್ದಾರೆ.
ಆದ್ರೆ
suresh angadi ಅವರೇ, ನಾವು ನೋಡ್ತಾ ಇದ್ವಿ ನೀವು ಮಾಡ್ತಾ ಇರುವಂತಹ ಕೆಲಸ, ಅವ್ರಿಗೆಲ್ಲ ಆಹಾರ ಸಿಗ್ಬೇಕು, ಕಿಟ್ ಸಿಗ್ಬೇಕು ಅಂತ ಹೇಳಿ, ಬಟ್ ಅಲ್ಲಿ ಆಗ್ತಾ ಇರೋದು ಬೇರೆ. ಸಾವಿರ ಜನ ಅಲ್ಲಿ ಇದ್ದಾರೆ, ಯಾರು ಕೂಡ ಅಲ್ಲಿ ಸಾಮಾಜಿಕ ಅಂತರವನ್ನ ಕಾಪಾಡ್ಕೊಳ್ತಾ ಇಲ್ಲ. ಬೇರೆ ಏನಾದ್ರು ವ್ಯವಸ್ಥೆ ಮಾಡಿಸ್ಬೋದಿತ್ತ ಹೇಗೆ ಅಂತ ಹೇಳಿ?
ನೋಡಿ, ಅವರಿಗೆ ನಾನು ಕೈ ಮುಗಿದು ಹೇಳಿದೆ, ಪೊಲೀಸರು ಹೇಳಿದ್ರು.
ಹ್ಮ್
ಮತ್ತೆ ಪೊಲೀಸರಿಗೆ ನಾ ಹೇಳ್ಬಿಟ್ರೆ ಮತ್ತೆ ಲಾಠಿ ಗೀಟಿ ಹೆಚ್ಚಿದ್ರು ಅಂತಂದ್ರೆ ಮತ್ತೆ ಅದೊಂದು ಸಮಸ್ಯೆ. ಸಣ್ಣ ಮಕ್ಳಿದಾವೆ, ಹೇಳಿದೀವಿ, ಅವ್ರು ತಿಳ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇಲ್ಲ ಪಾಪ, ಬಡತನ.
ಹ್ಮ್ ಹ್ಮ್
ಆಮೇಲೆ ಎರಡ್ ಮೂರ್ ತಿಂಗಳಿಂದ ಸಮಸ್ಯೆಯಲ್ಲಿದ್ದಾರೆ, ನೇಕಾರರು ಬೇರೆ, ಹೀಗೆ ಅವ್ರದ್ದೇ ಸಮಸ್ಯೆ.
ಹ್ಮ್ ಅಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಹೇಗೆ ಅಂತ ಯಾರಿಗಾದ್ರೂ ಒಬ್ರಲ್ಲಿ ಇದ್ರೂ ಕೂಡ ಇಷ್ಟೊಂದು ಜನ ಸೇರಿದ್ದಾರೆ, ಜವಾಬ್ದಾರಿ ಯಾರು ತಗೊಳ್ತಾರೆ ಆ ಸಂದರ್ಭದಲ್ಲಿ ಅಂತ ಈ ತರ ಆದ್ರೆ?
ಯಾರು ತಗೊಳಕ್ ಆಗೋಲ್ಲ, ಹೇಗೆ ಅವರೇ ತಿಳ್ಕೊಬೇಕು. ಏನ್ ಮಾಡೋದು? ನಾನು ಹೇಳಿ ಬಂದೆ, ಕೈ ಮುಗಿದು ಹೇಳಿ ಬಂದೆ ನಾನು, ಮತ್ತೇನ್ ಮಾಡೋದಿಲ್ಲ.
ಹ್ಮ್ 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 ಏನ್ ಏನ್ ಹೇಳಿದ್ರು ಆ ಸಂದರ್ಭದಲ್ಲಿ? ಯಾರು ನಾವು ಹೋಗೋದಿಲ್ಲ ಅಂತ ಹೇಳಿದ್ರ ಹೇಗೆ?
ಇಲ್ಲ ಇಲ್ಲ, ನಮಗೆ ಕಿಟ್ ತಗೊಂಡೇ ಹೋಗ್ತೀವಿ ನಾವು, ಕಿಟ್ ಕೊಡ್ತಾ ಇದಾರೆ ಪಾಪ.
ಹ್ಮ್
ನಾನು ಕೊಡ್ಲಿಕ್ಕೆ ಕೇಳಿದೆ, ನಾನೇನ್ ನಂದು ಅದೇ ಪ್ಲಾನ್ ಇತ್ತು, ಅವ್ರಿಗೆ ಸೋಷಿಯಲ್ ಡಿಸ್ಟೆನ್ಸ್ ಮಾಡಿ ಅವ್ರ ಹೆಸರು ರಿಜಿಸ್ಟರ್ ಮಾಡಿ ಎಲ್ಲ ಕೊಡ್ಬೇಕು ಅಂತೇಳಿ.
ಹ್ಮ್ ಹ್ಮ್
ಮೊನ್ನೆ ಯಾರು ಬಂದಿದ್ರು, ಮೊನ್ನೆ ಬಂದವ್ರದೆಲ್ಲ ರಿಜಿಸ್ಟರ್ ಮಾಡಿಕೊಂಡು ಎಲ್ಲ ಮಾಡಿ ಕೊಟ್ಟಿದ್ರು ನಮ್ ಜನ.
ಹ್ಮ್
ಬೆಳಗ್ಗೆ ನಾನು ಡಿ ಸಿ ಅವ್ರು ಕೊಟ್ಟಿವಿ. ಇದೇನು ಸರ್ಕಾರದಿಂದ ಕೊಡುವಂತ ಕಿಟ್ಗಳದಾವೆ, ನಾವು ಅಷ್ಟು ಜನರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಕೇಳೋ ಪರಿಸ್ಥಿತಿಯಲ್ಲಿ ಇಲ್ಲ ಪಾಪ ಅವರೆಲ್ಲ.
ಹ್ಮ್ ಅಲ್ಲ, ಈಗ ಇದು ಒಂದ್ ರೀತಿಯಲ್ಲಿ ವ್ಯವಸ್ಥೆನ ಏನಾದ್ರು ಮಾಡ್ಕೊಳ್ಬಹುದಿತ್ತ ಬೇರೆನೆ ಅಂತ ಹೇಳಿ, ಯಾಕಂದ್ರೆ ಸೋಷಿಯಲ್ ಡಿಸ್ಟೆನ್ಸ್ ಅಲ್ಲಿ ಕಾಣಿಸ್ತಾ ಇಲ್ಲ ಅಟ್ಲೀಸ್ಟ್.
ಬೇರೆ ಮಾಡಿಕೊಳ್ಳೋದಂತಂದ್ರೆ ಅವ್ರು ನೋಡಿ ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ, ಎಲ್ಲೋ ಏನೋ ಆಸೆ ಇಟ್ಕೊಂಡು ಬಂದಿರ್ತಾರೆ, ನಮಗೇನೋ ಸಿಗುತ್ತೆ ಅಂತೇಳಿ.
ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ನಾವು ಕೊಡದೇ ಇದ್ರೆ ಅದು ಒಂದ್ ತಪ್ಪಾಗುತ್ತೆ. ಅಷ್ಟು ಕಾಲದಲ್ಲಿ ಕೊಡದೆ ಅದನ್ನ ಇಟ್ಕೊಂಡು ಅವ್ರಿಗೆ ಕಾನೂನು ರೂಲ್ಸ್ ಹೇಳಲಿಕ್ಕೆ ಹೋದ್ರೆ ಅದು ಈ ಇದರಲ್ಲಿ ಅವ್ರಿಗೂ ತಿಳಿದಿಲ್ಲ ಬಡತನ.
ಹ್ಮ್ ಹ್ಮ್ ಈಗ ಕಳೆದ ಬಾರಿ ಕೂಡ ಇದೇ ತರ ಆಗಿತ್ತಲ್ವಾ? ಅಟ್ಲೀಸ್ಟ್ ಆ ಆ ಒಂದು ವಿಚಾರವನ್ನು ಇಟ್ಕೊಂಡಾದ್ರೂ ಸ್ವಲ್ಪ
ಆವಾಗ ನನಗ್ ಗೊತ್ತಿರ್ಲಿಲ್ಲ, ಆವಾಗ ಹಾಗೆ ಗೊತ್ತಿಲ್ಲದೆ ಬಂದಿದ್ರು.
ಹ್ಮ್
ಇವತ್ತು ಗೊತ್ತಾಗಿ ಬಂದಿದ್ದಾರೆ ಅವ್ರು. ಬೆಳಿಗ್ಗೆ ಏನ್ ಕೊಟ್ಟಿವಲ್ಲ, ಇವ್ರು ಬಂದವ್ರು ಬೇರೆ ಅವ್ರು, ಮತ್ತೆ ಇವರು ರಿಜಿಸ್ಟರ್ ಮಾಡಿ ನಿಮಗೆ ಮತ್ತೆ ನಾಳೆ ಕಳಿಸ್ತೀವಿ, ನಿಮ್ ಮನೆಗೆ ಕಳಿಸ್ತೀವಿ ಅಂತ ಹೇಳಿದೆ ನಾನು.
ಹ್ಮ್ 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 ಹ್ಮ್
ನಿಮ್ ಮನೆಗೆ ಕಳಿಸ್ತೀವಿ ಅಂದ್ರೆ ಯಾರು ಹೋಗೋ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ.
ಹ್ಮ್
ಮತ್ತೆ ಇನ್ನು ಪೊಲೀಸರು ಹೇಳಿದ್ರೆ ಪೊಲೀಸರು ಬಡಿತಿದ್ರು, ಮತ್ತೆ ಅದೊಂದು ಬೇರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲಿ ಅದ್ ಬೇಡ ತೆಗಿದ್ರೆ ಕೊಟ್ಬಿಡಿಪ ಎಷ್ಟಿದಾವ
ಅದೇ ಇಷ್ಟೊಂದ್ ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಅನ್ನೋ ಕಲ್ಪನೆ ಇರ್ಲಿಲ್ವಾ ನಿಮ್ಗಳಿಗೆ ಹೇಗೆ ಅಂತ?
ನನಗಂತೂ ಇರ್ಲಿಲ್ಲ.
ಹ್ಮ್ ಅಲ್ಲಿ ಈಗ ಪೊಲೀಸರು ಬ್ಯಾರಿಕೇಡ್ಗಳೇನಾದ್ರು ಹಾಕಿ ಅಥವಾ ಪೊಲೀಸರು ಏನಾದ್ರು
ಜನ ಬರ್ತಾರೆ, ಏನ್ ಮಾಡಕ್ಕಾರ ಪಾಪ ಪೊಲೀಸರಾದ್ರು ಏನ್ ಮಾಡ್ತಾರೆ ಹೇಳಿ ನೋಡಿ.
ಹ್ಮ್
ಯಾರಿಗೆ ಯಾರು ಅದನ್ನ ರಿಸ್ಕ್ ತಗೊಳ್ಳೋರು?
ಹ್ಮ್
ಪಾಪ ಟಿವಿ ಅವರೆಲ್ಲ ಬಂದು ಹೋದ್ರು, ನೋಡಿದ್ರು, ಅವರೇ ತಿಳ್ಕೊಬೇಕು, ಏನ್ ಮಾಡಕ್ಕಾಗಲ್ಲ.
ಹ್ಮ್ ಅಲ್ಲ, ಈಗ ನಾವು ನೋಡ್ತಾ ಇದೀವಿ ಪ್ರತಿ ಒಂದೇ ಒಂದು ಚೂರಲ್ಲಿ ಸೋಷಿಯಲ್ ಡಿಸ್ಟೆನ್ಸ್.
ನಾನು ನೋಡ್ತಾ ಇದ್ದೀನಿ, ನಾನು ಇಲ್ಲೇ ಇದ್ದೀನಿ, ಆಫೀಸಲ್ಲೇ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಬಟ್ ಹೇಗೆ ಸರ್ ಈಗ ಏನ್ ಅವ್ರ ಹತ್ರ ಹೇಳಿ ಏನಾದ್ರು ಇಷ್ಟಿಷ್ಟು ಜನರಿಗೆ ಕೊಡ್ಬೋದು, ಈ ಒಂದು ದಿನ ಎರಡು ದಿನ ಆತರ ಮಾಡಿಸ್ಬೋದಿತ್ತಲ್ವಾ ಹೇಗೆ?
ಯಾರು ಹೇಳೋರು ಅವ್ರಿಗೆ? ಅವ್ರಿಗೆ ನೋಡಿ, ಅವರೆಲ್ಲ ವಯಸ್ಸಾದವರು, ಬಡವರು, ಆಮೇಲೆ ಅಷ್ಟೊಂದು ಇದಿಲ್ಲ ಅವ್ರಿಗೆ ಜೀವನದ ಬಗ್ಗೆ.
ಹ್ಮ್ ಹ್ಮ್
ಇವತ್ತು ಕಿಟ್ ಸಿಕ್ಕರೆ ಸಾಕು ನನಗೆ ಅನ್ನೋ ಪರಿಸ್ಥಿತಿಯಲ್ಲಿ ಇದಾರೆ ಅವರು.
ಹ್ಮ್ ಅಲ್ಲ, ಒಂದೊಂದು ಈ ಭಾಗಕ್ಕೆ ಈ ವಾರ್ಡ್ಗೆ ಇಷ್ಟಿಷ್ಟು ದಿನದಲ್ಲಿ ನಾವು ಕೊಡ್ತೀವಿ ಅನ್ನುವಂಥದ್ದು ಏನಾದ್ರು ಮಾಡ್ಕೊಂಡಿದ್ರೆ ಅಟ್ಲೀಸ್ಟ್ ಜನಜಂಗುಳಿ ತಪ್ಪ ತಪ್ತಿತ್ತಲ್ವಾ ಅಂತ ಹೇಳಿ.
ಈಗ ಅದು ಮುಗಿದ ಮೇಲೆ ಹೋಗ್ತಾನೆ ಹೋಗ್ತಾರಲ್ಲ, ಈಗ ಸ್ಟ್ರೈಕ್ ಇರೋದು ಮುಗೀತದೆ, ಮುಗಿದ್ಮೇಲೆ ಅವರೇ ಹೋಗ್ತಾರೆ.
ಹ್ಮ್ ಈಗ ಎಷ್ಟು ಕಿಟ್ಗಳನ್ನ ವಿತರಿಸಿದಿರಿ ಇವತ್ತು suresh angadi ಅವರೇ?
ಮತ್ತೆ ನಾಳೆ ಯಾರಾದ್ರೂ ಹೋಗಿ ಎರಡ್ ಸಾವಿರ ಎರಡ್ ಸಾವಿರ ಕಿಟ್ಗಳನ್ನ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೆ ಮೊನ್ನೆ, ಪಾಪ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟರು.
ಹ್ಮ್ ಈಗ ಹ್ಮ್ ಈಗ ಜನ ಕೂಡ ಅಷ್ಟೇ ಕಾಣಿಸ್ತಾ ಇದ್ದಾರೆ ಆಲ್ಮೋಸ್ಟ್.
ಹ್ಮ್ ಎಲ್ಲ ವಯಸ್ಸು
ಇನ್ನೂ ಕೂಡ ಅಲ್ಲಿ ಪೊಲೀಸರು ಪರದಾಡ್ತಿದ್ದಾರೆ, ನಾವು ನೋಡ್ತಾ ಇದೀವಿ. ಪೊಲೀಸರು ಅಲ್ಲಿ ಅವರನ್ನೆಲ್ಲರನ್ನು ಓಡಿಸ ಅಥವಾ ಕರ್ಕೊಂಡು ಹೋಗಕ್ಕೆ, ಆ ಕಡೆ ಈ ಕಡೆ ಕರ್ಕೊಂಡು ಹೋಗಕ್ಕೇನೆ ಕಷ್ಟ ಆಗ್ತಾ ಇದೆ, ಅವರನ್ನೇ ದೂಡ್ತಾ ಇದ್ದಾರೆ. ಸೊ ಪೊಲೀಸರು ಇನ್ನೊಂದಷ್ಟು ಜನ ಪೊಲೀಸರನ್ನ ಹಾಕಿ ಬ್ಯಾರಿಕೇಡ್ ಗಳನ್ನ ಹಾಕಿ ಆ ತರ ಪ್ರಯತ್ನ ಮಾಡ.
ಅದನ್ನೇ ಅದನ್ನೇ ಹೇಳಿದೆ ನಾ, ಪೊಲೀಸರಾದ್ರೂ ಏನ್ ಮಾಡಕ್ಕಾಗದೆ ಪಾಪ. ಅಲ್ಲ, ಪೊಲೀಸರಾದ್ರೂ ಏನ್ ಮಾಡಕ್ ಆಗೋರ್ಲಿಲ್ಲ, ಆಗೋದಿಲ್ಲ. ಈಗ ಆ ಬಡತನ ಇದೆಯಲ್ಲ ಅವ್ರಿಗೆ, ಆ ಬಡತನದ ಸಮಸ್ಯೆ ಅವ್ರಿಗೆ.
ಹ್ಮ್
ಆ ಹೆಣ್ಮಕ್ಳು ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ, ನಾನೇ ನೋಡಿದೆ.
ಅಲ್ಲ, ಬಡತನಕ್ಕಿಂತಲೂ ನಮ್ಮ ಜೀವ ಇಂಪಾರ್ಟೆಂಟ್ ಆಗುತ್ತಲ್ವಾ ಇಲ್ಲಿ ಅಂತ.
ಅದನ್ನ ಅವ್ರು ತಿಳ್ಕೊಳ್ಳಿಕ್ ರೆಡಿ ಇಲ್ಲಲ್ಲ, ಏನ್ ಮಾಡಕ್ಕಾಗುತ್ತೆ
ಹ್ಮ್ ನೀವ್ ಹೇಳಿ, ನೀವ್ ಅಲ್ಲಿ ಹೇಳಿ ಅವ್ರನ್ನ ಕಳ್ಸಿ ಅಂತ ಏನಾದ್ರು ಹೇಳುವಂತ ವ್ಯವಸ್ಥೆ.
ಹೇಳಿ ನಾನು ಸಾಕಷ್ಟು ಕೈ ಮುಗಿದು ಹೇಳಿ ಬಂದೆ.
ಹ್ಮ್ ಬಟ್ ಕೇಳುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ಹೇಳ್ತಿದ್ರೆ ಅಟ್ಲೀಸ್ಟ್ ಕಾರ್ಯಕರ್ತರಿಗೆ ಇದ್ರ ಬಗ್ಗೆ ವ್ಯವಸ್ಥೆಯನ್ನ ಮಾಡೋದಕ್ಕಾದ್ರೆ ಹೇಳ್ಬಹುದಾಗಿತ್ತು ಬಿಜೆಪಿ ಕಾರ್ಯಕರ್ತರಿಗೆ ಅಂತ ಹೇಳಿ.
ಏ, ಇಲ್ಲ ಇಲ್ಲ ಅಲ್ಲ, ಅವ್ರಿಗೆ ಹೇಳಿದ್ರೆ ಅವ್ರನ್ನೂ ಬೈತಾರೆ, ನಮ್ಗೆ ಅವ್ರು ಕೊಡ್ತಾ ಇದ್ದಾರೆ ಮಂತ್ರಿಗಳು, ನೀವ್ ಯಾಕೆ ನಮಗ್ ತೊಂದರೆ ಕೊಡ್ತೀರಿ ಅಂತಂತಾರೆ ಅವ್ರಿಗೆ.
ಹ್ಮ್ ಅಂದ್ರೆ ಹೇಗೆ ಇದು ಇವತ್ತು ಕೊಡ್ತೀರಿ ಕೊಡ್ತೀರಿ ಅಂತ ಗೊತ್ತಾಗಿ ಇಷ್ಟು ಜನ ಬಂದಿದಾರಾ ಹೇಗೆ, ಅಥವಾ ಮೊದಲೇ ನೋಂದಣಿ ಮಾಡ್ಕೊಂಡವರ ಇವರು?
ಇದೇನ್ ಸರ್ಕಾರ ಬೆಳಗ್ಗೆ ಮೊನ್ನೆ ಏನ್ ಕೊಟ್ಟಿದ್ದೀವಲ್ಲ, ಮೊನ್ನೆ ಕೊಟ್ಟ ಮೊನ್ನೆ ಕೊಟ್ ಮೊನ್ನೆ ಕೊಟ್ಟ ಮೊನ್ನೆ ಬಂದವ್ರಿಗೆ ಯಾರು ನೀವು ಹಾಗೆ ಹೋಗೋದ್ ಬೇಡಪ್ಪ, ಬಂದ್ ತಗೊಂಡ್ ಹೋಗ್ರಿ ಅಂತ ಹೇಳಿದ್ದೆ.
ಹ್ಮ್ ಹ್ಮ್
ಅವ್ರು ಬಂದ್ ತಗೊಂಡ್ ಹೋದ್ರು.
ಹ್ಮ್
ಆಮೇಲೆ ಅದು ಗೊತ್ತಾಗಿ ಇವ್ರಿಷ್ಟು ಜನ ಬಂದ್ರು, ಇವ್ರಿಗೂ ಕೊಡೋಣ ಅಂತಂದ್ರೆ ರಿಜಿಸ್ಟ್ರೇಷನ್ ಮಾಡಿ ಎಲ್ಲ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವ್ರು ಕೇಳೋ ಪರಿಸ್ಥಿತಿ ಇಲ್ಲದೆ ಇರೋದ್ರಿಂದ ಕೊಟ್ಟು ಮುಗಿಸ್ಬಿಡಿಪ್ಪ, ಬಂದವ್ರಿಗೆ ಯಾರಿಗಾದ್ರೂ ಮುಟ್ಲಿ, ದಾನೆ ದಾನೆ ಊಪರ್ ಲಿಖಾಯ್ ಕಾಣೆ ವಾಲೋಂ ಕಾ ನಾಮ್ ಅಂತೇಳಿ ದೇವರು ಬರೆದಿರ್ತಾನೆ, ಕೊಟ್ಟು ಬಿಡು ಹೋಗ್ಲಿ, ಅವರಾದ್ರೂ ಆರಾಮಾಗಿರ್ಲಿ ಅಂತ ಹೇಳಿದೆ ನಾನು.
ಹ್ಮ್ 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 ಬಟ್ ಇದು ಬಹಳ ಆತಂಕಕ್ಕೆ ಕಾರಣ ಕೂಡ ಆಗ್ತಾ ಇದೆ, ಇಷ್ಟೊಂದು ಜನ ಬರ್ತಾ ಇರೋದು, ಏನಾಗುತ್ತೋ ಏನೋ ಅನ್ನುವಂಥದ್ದು.
ಏನಾಗ ದೇವ್ರ ಮೇಲೆ ಬಿಟ್ಬಿಡೋಣ ಬಿಡಿ, ಈಗ ಎಷ್ಟು ನೋಡ್ಲಿಕ್ಕೆ ಆಗಲ್ಲ.
ಅಷ್ಟೇ ಅಷ್ಟೇ ಮಾಡ್ಬೇಕಷ್ಟೇ. ಬಟ್ ನಮ್ಮ ಜವಾಬ್ದಾರಿ ನಾವೆಲ್ಲರೂ ಕೂಡ ಮೆರಿಬೇಕಾಗತ್ತೆ ಇಂತಹ ಸಂದರ್ಭದಲ್ಲಿ. ಇಂಥ ಮುಂದಿನ ದಿನಗಳಲ್ಲಿ
ಅಲ್ಲ, ಈ ಜವಾಬ್ದಾರಿ ಮಾಡಕ್ ಹೋದ್ರೆ ಪೊಲೀಸರಿಗೆ ಹೇಳ್ಬೇಕು, ಪೊಲೀಸರು ಲಾಠಿ ಎರಡು ಹೊಡೆದ್ರು ಅಂದ್ರೆ ಎಲ್ರು ಹೋಗ್ತಾರೆ ಅವರು.
ಹ್ಮ್
ಆದ್ರೆ ಅದು ಮತ್ತೆ ನನಗೆ ನನಗೆ ಕೆಟ್ಟ ಹೆಸರು ಬರೋದಿಲ್ಲ.
ಹ್ಮ್ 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 ಓಕೆ, ನೀವೇ ಈ ಒಂದು ವಿಚಾರದಲ್ಲಿ ಅವರೇ ಅವ್ರಿಗೆಲ್ರಿಗೂ ಕೂಡ ಇದರ ಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನ ಮಾಡ್ಬೇಕಾಗುತ್ತೆ.
ಎಲ್ಲ ಹೇಳಿದೀವಿ ಅವ್ರಿಗೆ, ಅವ್ರಿಗೆ ಅವ್ರಿಗೆ ಟೀ ಕೊಡ್ತಾ ಇದೀವಿ, ನೀರ್ ಕೊಡ್ಲಿಕ್ಕೆ ಹೇಳಿದೀನಿ, ಅವ್ರಿಗೆ ಸ್ಯಾನಿಟೈಸರ್ ಹೊಡೆದು ಹೊಡೆದು ಕೊಡ್ಲಿಕ್ಕೆ ನಮ್ಮ ಕಾರ್ಯಕರ್ತರ ಕೆಲಸ ನಮ್ಮ ಆಫೀಸಲ್ಲಿ ಅವ್ರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ, ಎಸ್, ಮುಂದಿನ ದಿನಗಳಲ್ಲಾದ್ರೂ ಈ ತರ ಆಗದ ಹಾಗೆ ನೋಡ್ಕೊಳ್ಬೇಕಂತ ನಾವು ಕೂಡ ಈ ಮೂಲಕ ಕೇಳ್ಕೊಳ್ತಾ ಇದ್ವಿ.
ಹ್ಮ್ ಆಯ್ತು, ಈಗ ಸ್ಟಾರ್ಟ್ ಮಾಡಿದೀವಲ್ಲ, ಇನ್ನೇನ್ ಇನ್ ಮೇಲೆ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲ ವರ್ಕ್ ಚಾಲು ಹೋಗುತ್ತೆ.
Thank you. Hmm yes, thank you thank you Suresh Angadi ಅವರೇ, ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕಾಗಿ.
ಈ